ಪಾರಕ್ಕ ಪಾರಕ್ಕ ಬಾ ಲೇಕಲವ, ಬಾ ಕುಂದ್ರ ಬಾ. ಏನ್ ಮಾಡತ್ತೀಯ ಪಾರಕ್ಕ? ಏನ ಮೆಣಸಿನ್ಕಾಯಿ ಹಿಡ್ಕೊಂಡ್ ಕುಂತಿ? ಹ್ಞೂ ಲೇಕಲವ, ಮೆಣಸಿನ್ಕಾಯಿ ತುಂಬ ತೆಗೆದು ಕೊಡಾಕತ್ತಾನಿ. ಹುರಿದ ಖಾರ ಅರಿತೇನಂದ್ಲ, ಕೆಂಪು ಖಾರ ರೊಟ್ಟೆ ತಿನ್ನಕ್ ಚಲೋ ಕತ್ರಿ ಅತ್ಯಾರ, ಮೆಣಸಿನ್ಕಾಯಿ ಚಲೋ ಅದಾವು, ಖಾರ ಅರಿತೇನಂದ್ಲ. ಅದಕ್ಕೆ ಮತ್ತೆ ಆಕಿಗೂ ಕೆಲಸ ಇತ್ತ, ಅದಕ್ಕೆ ನೀ ಮಾಡೋಗ ಅಡಿಗೆ ಮನೆ ಹಾರೇ, ನಾ ತುಂಬ ತೆಗೆದು ಕೊಡ್ತಾನೆ ಕೊಡ್ತಾನೆ ಕೊಡಿಲ್ಲ ಅಂತ ಹೇಳಿ ತುಂಬ ತೆಗಿಯಾಕತ್ತಾನ ನೋಡ್ದ. ಹೌದನ? ಕೊಡಿಲ್ಲ, ಒಂದೆರಡು ತೆಗಿತೀನಿ. ಏ ಬ್ಯಾಡ್ ಬಿಡ್ಲೆ ಕುಂದರ, ಮತ್ತೆ ಎಲ್ಲಿ ಕೈ ಮಾಡ್ಕೋತಿ, ಖಾರ ಅಕ್ಕಾವ್ ಕೈ ಇವೆಟ್ ಅದಾವು, ತೆಗಿತೇನ್ ಬಿಡು ನಾನು, ಎಷ್ಟೋ ತಕ್ಕವು. ಅಯ್ಯ ಪಾರಕ್ಕ, ಏನ್ ಕೈ ಆಗಕ್ಕ? ಅಲ್ಲ ನಾ ಏನ್ ಖಾರ ಅದು ಏನು ಹಾಕುದೇ ಇಲ್ಲ, ಮೆಣಸಿನ್ಕಾಯಿ ತುಂಬೋದು ತೆಗೀದೇ ಇಲ್ಲ, ಕೊಡ ಇವ ತೆಗಿತೀನಿ. ಬ್ಯಾಡ್ ಬಿಡ್ಲೆ, ಬಾಳ ಇಲ್ಲಿ ತಗೋ, ಕುಂದ್ರ ನೀನ್ ಮಾತಾಡ್ಕೊಂತ ನಾ ತೆಗಿತೀನಿ, ಕುಂದ್ರ ಸುಮ್ಮನೆ ನೀನು. ಐ ಪಾರಕ್ಕ, ನಾ ಏನು ತುಂಬ ತೆಗ್ದನಿ, ಖಾರ ಕೊಡು ನನಗಟ್ಟ ಅನ್ನೋದಿಲ್ ತಗೋರೇವ ಬೇಡ, ನನ್ನ ಮನ್ಯಾಗ ಹೋಯ್ತು ಕೆಂಪ್ ಖಾರ ನಾನು ನಿನ್ನೆ ಹಾಕೇನಿ ಅನ್ನೋದಿಲ್ ತಗೋ, ನಾ ಖಾರ ಕೊಡು ಅಂತೇಳಿ ತೆಗೆದು ಕೊಡ್ತಾನೆ ಕೊಡು ತುಂಬು. ಅಲ್ಲಿ ನೀ ಖಾರ ಕೇಳ್ತಿ ಅಂತೇಳಿ ಬೇಡ ಅನ್ನಕತ್ತನ ನಾನು, ಕೈ ಅಕ್ಕವು ಖಾರ ಅಕ್ಕವು ಕೈ ಬ್ಯಾಡವ ಅನ್ನಕತ್ತನಿ. ಆ ತಗೋ ತೆಗಿತೀನಿ ಅನ್ನಕತ್ತಿ ತೆಗಿ, ಒಯ್ ಅಂತ ತಗೋ ನೀನು ಬೇಕಂದ್ರ ಖಾರ. ಬೇಡವ ಪಾರಕ್ಕ, ನಿನ್ನೆರ ಹಾಕಿಟ್ಟೆ ನಾನು ಏನ್ ಮಾಡ್ಲದನ್ ಹೋದ ಹಂಗ ನಕಲಿ ಮಾಡಕ ಅನ್ಯಾನ. ಗೊತ್ತಾತಾಳ ನನಗೆ ನಕಲಿ ಅಂತೇಳಿ ನಾನು ಹಂಗ ಅನ್ನಿ. ಪಾರಕ್ಕ, ಈ ಮೆಣಸಿನ್ಕಾಯಿ ನೋಡಿದ್ಬಿಟ್ಲೆ ಒಂದಿದ ನೆನಪಾತ್ ನೋಡು, ನೀನ್ ಮುಂದೆ ಹೇಳಿಲ್ಲಲ್ಲ ನಾನು. ಏನ್ಲೇ ಏನ್ ನೆನಪಾತ? ಏನ್ ಹೇಳಿಲ್ ಬಿಡ್ ನನ್ ಮುಂದೆ, ಏನಾತ? ಅಯ್ಯೋ ಪಾರಕ್ಕ, ಅದನ್ನ ಏನ್ ಕೇಳ್ತಿ, ಆಕಿ ಹುಡ್ ಮುದುಕಿದಾಳಲ್ಲ, ಆಕಿ ಹಿತ್ತಾಗ ಮೆಣಸಿನ್ಕಾಯಿ ಗಿಡ ಹಚ್ಚಾಳಂತ, ಅದ್ರಾಗೇನ ಕೆಂಪಕಾಯಿ ಆಗಿದ್ದು ಅಂತ ಆ ಮುದುಕಿ ಹಂಗ ಬಿಟ್ಟಿತ್ತಂತ ಖಾರಕ್ ಬರ್ತಾವ ಅಂತ ಹೇಳಿ. ಅವ್ನ್ ಏನ್ ಮಾಡ್ಯಾಳ, ಈಕಿ ಜಲ್ಜವ ಹರ್ಕೊಂಡು ಹೋಗ್ಬಿಟ್ಟಾಳ, ಗೊತ್ತಾಗ್ಲಂಗ ಆ ಮುದುಕಿಗೆ. ಅಯ್ಯೋ ನಾವಲ್ಲಿ ಇದ ನೋಡ್ಲೆ ಜಲ್ಜವನ್ ಬರೇ ಅಲ್ಲ, ಹೋಗಿ ಹೋಗಿ ಆ ಮುದುಕಿ ಹಿತ್ಲಕ್ ಹೋಗ್ಯಾಳ ಹರ್ಕೊಳಕ ಮೆಣಸಿನ್ಕಾಯಿ. ಕೇಳಿ ಇಲ್ಲಿ ಮುಂದಿನ ಒಂದಿಟ್ಟ ಹರ್ಕೊಂಡು ಹೋಗ್ಯಾಳ ಯಾರು ಇಲ್ದಾಗ. ಅದ ಹೊತ್ತಿಗೆ ನಾಗ ಹೋಗ್ಯಾಳಕಿ, ಅಲ್ಲೇನ ಕೆರಿ ಹೊಂಟಿದ್ಲಂತ, ಆಕಿ ಸಸಿ ಕೂಡ ಒಂದಿಟ್ಟು ನಿಂತು ಮಾತಾಡಿ ಹೋಗ್ಯಾಳಕಿ. ಆ ಮುದುಕಿ ನಾಗೋ ನೋಡಿ ನಾಗವ್ ಹರ್ಕೊಂಡು ಹೋಗ್ಯಾಳ ಮೆಣಸಿನ್ಕಾಯಿ ಅಂತೇಳಿ ನಾಗೋನ್ ಮನಿಗೆ ಜಗಳಕ್ ಬಂದಾಳ. ಹೊಗ್ಗೋ ನೀನ ಆತಲ್ಲ ಚಲೋನ ಆತ ಪಾಪ ನಾಗವ ಏನು ಇಲ್ಲ ಆ ಮುದುಕಿ ಕೂಡ ಜಗಳ ಮಾಡ್ತಾ. ಕೇಳಿಲ್ಲ ಒಂದಿಟ್ಟ ಮುಂದೆ ನಾಗೋನ್ ಕೂಡ ಹುಯ್ಯನ್ ಜಗಳ ಮಾಡಿ ಅಯ್ಯೋ ಆಕಿ ಜಲ್ಜವ ಮೆಣಸಿನ್ಕಾಯಿ ಉದನ ಈಕಿ ಗಿರ್ಜವ್ ನೋಡ್ಯಾಳ. ಈಗ ಹೋಗಿ ಆಕಿ ಸಸಿ ಮುಂದೆ ಹೇಳ, ಮುದುಕಿ ಸಸಿ ಮುಂದೆ, ಆಕಿ ಸಸಿ ಹೋಗಿ ಮುದುಕಿ ಮುಂದೆ ಹೇಳ, ಮುದುಕಿ ಜಲಜವನ ಹೆಂಗ್ ಹೊಡಿತಂತೆ, ಅಯ್ಯೋ ಜಾಚ್ ಒದ್ಲಂತ ನೋಡು. ಹೌದನ ಚಲೋನ ಆಗತ್ತಲ್ಲ ಮತ್ತಕಿಗೆ, ಆಕಿ ಮುದುಕಿ ಬಿಡ್ತಾಳ, ಆಕಿ ಹುಡ್ ಮುದುಕಿ ಅಯ್ಯೋ ಕಿವಿ ಕೇಳೋದಿಲ್ಲ ಅಟ್ಟ ಆಕಿವು, ಆಕಿ ಕೂಡ ಏನಾರ ಜಗಳಕ್ ನಿಂತ್ರ ಮುಗದ ಹೊಕ್ಕ ತಗೋಕತಿ. ಹೂನ ಪಾರಕ್ಕ, ಆಕಿ ಜಲ್ಜವ ಆ ಮುದುಕಿ ಕಡೆ ಹೊಡಸ್ಕೊಂಡು ಮತ್ತೆ ಗಿರ್ಜವನ್ ಕೂಡ ಜಗಳಕ್ ನಿಂತಾಳಂತ ನಡಿ, ನೀ ಅದಕ್ಕೆ ಹೇಳಿದ್ಲೆ ಬಿಡಾಡಿ ಅಂತೇಳಿ ತಗೋ ನಿನ್ನ ಗದ್ಲ ನೋಡ್ಬೇಕಿತ್ತಂತ ಅದನ್ನ, ಅಯ್ಯೋ ಅಟ್ರು ಕೂಡ ಹೊಡೆದಾಡಿ ನೀನು ಗದ್ಲ ಆತಂತ ನನಗೂ ಗಿರ್ಜವ್ ಹೇಳಿದನ. ಹೌದನ? ಚಲೋ ಗದ್ಲ ಮಾಡ್ಯಾರ ಬಿಡ. ಅತ್ಯಾರ ಅದು ಬನ್ರಿ. ಹ್ಞೂ ಹ್ಞೂ ತೆಗ್ಯಾಕತ್ತಂತ ತಡೀನ. ಸಂಜು ಈಗ ಬಂದಿ ಅಲ್ಲ, ಮುಂಜಾನೆಯಿಂದ ದಾರಿ ಕಾಕತ್ತ ನಿಂದ, ನಾಷ್ಟ ಮಾಡಕ್ ಬಂದಿಲ್ಲಲ್ಲ ಈಗ ಬರಾಕತ್ತಿ?
ಇಲ್ರಿ ವೈನಿ, ಸ್ವಲ್ಪ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗಿದ್ನಿ ರೀ, ಅಲ್ಲೇ ನಾಷ್ಟಾ ಮಾಡಿ ಬಂದು ತಗೋರಿ ನಾನು.
ಹೌದನ? ನಮ್ದೆಲ್ಲಾರ್ದು ನಾಷ್ಟ ಆಗಿತ್ತಪ್ಪ, ನಿಂದು ಇನ್ನ ಬಂದಿದ್ದಿಲ್ಲ ನೀನು, ಅದಕ್ಕೆ ಇನ್ನ ಬರ್ಲಿಲ್ಲ ಅಂತ ನಾತಿದ್ದೆ ನಾನು.
ಇಲ್ರಿ ವೈನಿ, ನಾನು ಮನೆಗೆ ಬರ್ತಿದ್ನಿ ರೀ, ಹಂಗ ಫ್ರೆಂಡ್ಸ್ ಜೊತೆ ಅಲ್ಲಿ ಹೊರಗೆ ಹೋಗಿದ್ದೀವಿ ರೀ, ಅಲ್ಲಿ ಹೋಟೆಲ್ನಾಗ ಮಾಡಿದ್ನಿ ರೀ. ಸಂಗೀತ ರೀ ಒಳಗೆ ಅಡ್ಗೆ ಮನ್ಯಾಗ ಅದಾಳನ್ರಿ?
ಇಲ್ಲಪ್ಪ, ಮ್ಯಾಲ್ ರೂಮ್ನಾಗ ಇರ್ಬೋದು ನೋಡಕ್ಕೆ, ಅಡಿಗೆ ಮನೆಗೇನಿಲ್ಲ. ಎಲ್ಲ ಅಡಿಗೆ ಮನೆಯಪ್ಪ, ಮುಂಜಾನಾಗಿಂದ ಬಂದೇ ಇಲ್ಲ ಕೆಳಗ, ನೋಡೇ ಇಲ್ಲಿ ಬಿಡು ನಾಕಿನಿ ಎದ್ದಾಗಿಂದ್ರ ಏನ್ ಎದ್ದಾಳ ಏನಿಲ್ಲ, ಏನ್ ಆರಾಮದು ಇಲ್ಲ ನಮ್ಮ ತಕ್ಕಿಗೆ, ಆರಾಮಿಲ್ಲ ಮಕ್ಕೊಂಡಾಳ. ನಾನಂತರೂ ನಿಮ್ ರೂಮ್ ಕಡೆ ಏನ್ ಹೋಗಿಲ್ಲ, ಮತ್ತೆ ನಾನು ಮಾತಾಡ್ಸಕ್ ಹೋಗಿಲ್ಲಕಿನ. ಆರಾಮದು ಇಲ್ಲ, ನೀನ್ ಆರಾಮದಾಳಿಲ್ಲ?
ಇಲ್ವೇ, ಹಂಗೇನಿಲ್ಲ, ಆರಾಮದಾಳ.
ಇಲ್ರಿ ಆರಾಮದಾಳ್ರಿ, ಆಗಲೇ ನಾಷ್ಟ ಮಾಡಕ್ ಬಂದಿದ್ಲಲ್ರಿ, ನಾಷ್ಟ ತಗೊಂಡು ಅಲ್ಲೇ ಕೋಲೇಕ ಹೋಗ್ತೇನ ಅಂತೇಳಿ ಹೋದ್ಲರಿ. ಯಾಕ ಅಲ್ಯಾಕ ಕೋಲೇಕ ತಗೊಂಡು ಹೋದ್ಲೆ ನಾಷ್ಟ? ನೀನು ಆಕೆ ಕೂಡ ನಾ ಮಾಡ್ತಿದ್ದಿಲ್ಲ ನಾಷ್ಟ, ನಾನು ನೀವಿಬ್ರು ಕೂಡ ಮಾಡ್ತಿರ್ ಬಿಡ ಅಂತೇಳಿ ನಾ ಮಾಡಿ ಹೋದ್ ನೀವ ಒಬ್ಬಕಿನ.
ಹ್ಞೂ ರೀ ಅತ್ತಿಯಾರ, ಇಬ್ರು ಕೂಡ ಮಾಡ್ತಿದ್ದೀವ ರೀ. ಮತ್ತೆ ಅಲ್ಲೇ ಹೊಕ್ಕೇನಂದ್ಲ ರೀ ಕೊಲೆದಾಗ, ಅದಕ್ಕೆ ನಾ ಸುಮ್ಮನೆ ಆದೆ ರೀ. ಮತ್ತೆ ನಾ ಒಬ್ಬಕ್ಕೆ ಮಾಡಿದೆ ರೀ. ಹೌದನ? ಮುಂಜಾನಿಂದ ಕಂಡೇ ಇಲ್ಲಕಿ, ಬಂದೇ ಇಲ್ಲಕಿ ಕೆಳಗ. ನಾನು ಇವತ್ತು ಐತಾರಲ್ಲ, ಇವತ್ತೇನು ಲೇಟಾಗಿ ಹೇಳ್ತಾಳ ಬಿಡು, ಮತ್ತೆ ಆಫೀಸಿಗೆ ಅದು ಹೋಗೋದಿಲ್ಲ, ಲೇಟಾಗಿ ಅದು ಬರ್ತಾಳ ಬಿಡು ಅಂತ ಸುಮ್ಮನೆ ಆದೆ ನಾನು. ಇನ್ನಾದ್ರೂ ಬಂದಿಲ್ಲ ನೋಡಕಿ. ಯಾಕ ಪಾರಕ್ಕ, ಏನಾಗೈತೆ ಸಂಗೀತಾಗ? ಆರಾಮದು ಇಲ್ಲ ಮತ್ತೆ? ಏನಾಗೈತನವ? ಏನ್ ಹೇಳಿಲ್ ಬಿಡು ನನ್ ಮುಂದೆ.
ಇಲ್ ಬೇಕಲ್ಲ ಚಗೋ, ಹಂಗೇನಿಲ್ಲ, ಆರಾಮ ಅದಾಳ. ಹೋಗಿ ಕೇಳ್ತೇನೆ ತಡಿ ಬೇ, ಏನಾಗೈತೆ ಅಂತೇಳಿ.
ಅತ್ತಿಯಾರ, ಇವು ತುಂಬ ತೆಗಿವ ಅದು ಅಂದ್ರೆ ಕರೀರಿ, ಬಂದ್ ತಗೊಂಡ್ ಹೋಕೇನಂತ. ಒಂದಿಟ್ಟ ಅಲ್ಲಿ ಇದನ್ನ ಒರೆಸ್ಬೇಕ್ರಿ, ಗ್ಯಾಸಿನ ಕಟ್ಟಿ ಅದನ್ನ ಒರೆಸ್ಕೊಂಡ್ ಬರ್ತಾನಂತ್ರಿ. ಹ್ಞೂ ಆತ್ ತಗೋ. ಪಾರಕ್ಕ, ಏನಾಗೈತಿ? ಏನಿಲ್ಲ ಬಿಡ್ಲೇಕಲ್ಲವ, ಏನಿಲ್ಲ, ಹಂಗ ಇರ್ತಾವಲ್ಲ ಮತ್ತೆ ಸಸ್ತಾರಿದ್ದ ಮೇಲೆ. ಅಲ್ಲ, ಇವತ್ತೊಂದಿನ ಇರ್ತಾಳ ಮನ್ಯಾಗ, ಬಂದೊಂದಿಟ್ಟು ಈ ಹುಡುಗಿಗೆ ಇದನ್ನ ಮಾಡಬಾರ್ದನ, ಅಡ್ಗೆ ಮಾಡೋದ್ರಾಗದು ಎಲ್ಲ ಇದೊಂದ ಮಾಡಾಕತ್ತ ನೋಡ್ ಪಾಪ. ಅಲ್ಲ, ನಂಗೂ ಅರ್ಥ ಆಕತಿ, ದಿನ ಹೊಕ್ಕಾಳ ಮತ್ತೆ ಆಫೀಸಿಗೆ, ದಿನ ಲಘು ಎದ್ದ ಹೋಗಿರ್ತಾಳ, ಬ್ಯಾಸರಾಗಿರ್ತೈತೆ ಆಕಿಗೂ. ಇವತ್ತು ಐತಾರ ಐತೆ, ಮಕ್ಕೋಲಿ ಬ್ಯಾಡ ಅನ್ನೋದಿಲ್ಲ. ಹಂಗಾಗಿ ನಾಕಿನ್ ಲಘು ಎಬ್ಸಾಕು ಹೋಲಿಲ್ಲ, ಮಕ್ಕೋಲ್ ಬಿಡು, ಇವತ್ತೊಂದಿನ ಲೇಟಾಗಿ ಏಳ್ವಾಳು ಅಂತೇಳಿ ಸುಮ್ಮನೆ ಆದ್ನಿ. ಎದ್ದಿಂದರ ಒಂದಿಟ್ಟು ಬಂದು ಈ ಹುಡುಗಿ ಸಹಾಯ ಮಾಡ್ಬೇಕಿಲ್ಲ ಅಡ್ಗೆ ಮನ್ಯಾಗ. ಹೌದಾ ಪಾರಕ್ಕ, ಮತ್ತೆ ಈಕಿಗೂ ಇದು ಅನ್ನಿಸ್ತತಿ, ಮನ್ಯಾಗಿದ್ದಾಗರ ಒಂದಿಟ್ಟು ನಂಗೆ ಸಹಾಯ ಮಾಡ್ಬೇಕಿಲ್ಲ, ನಾವು ಒಬ್ಬಕ್ಕೆ ಮಾಡ್ಬೇಕನ್ನೋ, ದಿನ ನಾನೇ ಮಾಡ್ಬೇಕು, ಇವತ್ತು ನಾನೇ ಮಾಡ್ಬೇಕನ್ನ ಅಂತ ಅನ್ನಿಸ್ತತಿ ಮತ್ತೆ ಪಾಪಿಕಿಗೂ. ಅನ್ನಿಸ್ತತಿ, ಆದ್ರೆ ಬಾಯಿ ಬಿಟ್ಟು ಅನ್ನೋದಿಲ್ಲ. ಮಾಡ್ತಾಳ ಒಬ್ಬಕಿನ ಮತ್ತೆ ಪಾಪ ಎಲ್ಲ ಆಕೆ ಮಾಡ್ತಾಳ. ಅದಕ್ಕೆ ಒಂದಿಟ್ಟು ನಾನು ಸಹಾಯ ಮಾಡ್ರತಂತೆ ಅಡ್ಗೆ ಮನೆಗೆ ಹೋಗಿದ್ನೆ, ಎಲ್ಲ ಮಾಡ್ಯಾಳ ಅಡ್ಗೆ ಅದು, ಮಧ್ಯಾಹ್ನಕ್ಕೆ ಊಟಕ್ಕೆಲ್ಲ ಮಾಡ್ಯಾಳ. ಈ ಒಂದಿಟ್ಟು ಖಾರ ಮಾಡ್ತಾನಲ್ಲ, ಅದಕ್ಕೆ ನಾನು ತುಂಬ ತೆಗ್ಯಾಕಂತೇಳಿ ತಗೊಂಬನ್ನಿ. ಆಕೆ ಬ್ಯಾಡ ಅನ್ಲತ್ತಿ ಯಾರನ್ನ ತಕ್ಕೋತನ್ ಬಿಡ್ರಿ ತುಂಬನ್ಲ, ಇಲ್ಲಿ ಕೊಡುವ ನಾ ಖಾಲಿ ಕುಂತ್ರ ಏನ್ ಮಾಡ್ಲಿ, ತಗೋ ಕೊಡ್ತಾನ ಕೊಡಂತೇಳಿ ತಗೊಂಬನ್ನಿ ನಾನು. ಸಂಗೀತನ ಅರ್ಥ ಮಾಡ್ಕೋಬೇಕು ಮತ್ತೆ. ಇವತ್ತೊಂದಿನ ಮನ್ಯಾಗ ಇರ್ತಾಳು, ಈಕಿಗೆ ಒಂದಿಟ್ಟು ಸಹಾಯ ಮಾಡಿರ ಇದಕ್ಕತಿ. ಪೂರ್ತಿ ಆಕಿಗೆ ಏನ್ ಮಾಡ ಅನ್ನೋದಿಲ್ಲ ಬಿಡ, ಅಕ್ಕಿ ಒಂದ್ ಸ್ವಲ್ಪ ಆರಾಮ್ ಮಾಡ್ಬೇಕ, ಮತ್ತೆ ಐತಾರ ಒಂದೇ ಇರ್ತೈತೆ. ಆದ್ರೂ ಒಂದಿಟ್ರ ಈಕಿಗೆ ಸಹಾಯ ಮಾಡಿರ ಇದು ಅಕ್ಕತಿ ಅಂತ ಅನ್ನಿಸ್ತತಿ. ಹೌದಾ ಪಾರಕ್ಕ, ಅರ್ಥ ಮಾಡ್ಕೋಬೇಕಿನು.
<laughs> ಎಷ್ಟು ಕಾಮಿಡಿ ಮಾಡ್ತಾನಿವ, ಮಸ್ತ್ ಮಾಡ್ತಾನೆ ನೋಡಿವ ವಿಡಿಯೋ. ವಾವ್, ಈ ಸಾಂಗಿಗೆ ಡಾನ್ಸ್ ಮಾಡಾಳ ನೋಡಿಕಿ, ನನ್ನ ಫೇವ್ರೇಟ್ ಸಾಂಗ್ ಇದು, ಮಸ್ತ್ ಐತಲ್ಲ.
ಸಂಗೀತ, ಏನ್ ಮಾಡಾತಿ ನೀನ?
ಯಾಕ್ರಿ ಕಾಣವಲ್ದನ? ಫೋನ್ ನೋಡಾತೀನಿ.
ಹ್ಞೂ, ಕಾಣಾತೈತಿ, ಕಣ್ಣದ ನನಗೂ ಕಾಣಾತೈತಿ, ಅದಕ್ಕೆ ಕೇಳಾತೀನಿ ಏನ್ ಮಾಡಾತಿ ಅಂತ ಹೇಳಿ.
ಮತ್ ಕಂಡ್ರು ಕೇಳಾತಿರಲ್ಲ, ಫೋನ್ ನೋಡ್ಕೊಂತ ಕುಂತೇನಿ, ಮತ್ತೆ ಯಾಕೆ ಹೇಳ್ತೀರಿ? ಕಂಡ್ರ ಸುಮ್ನೆ ಇರ್ರಿ.
ಅಲ್ಲ, ಇಲ್ಲಿ ಕುತ್ಕೊಂಡು ಫೋನ್ ನೋಡಾತಿ ಅಲ್ಲಿ ಖಾಲಿ, ಹೋಗೊಂದಿಟ್ಟು ಹೆಲ್ಪ್ ಮಾಡ್ಬೇಕಿಲ್ಲಲ್ಲೇ? ಆ ವೈನಿ ಮತ್ತು ಅವ್ವ ಇಬ್ರ ಕೆಲಸ ಮಾಡಕತ್ತಾರು, ಹೋಗೊಂದಿಟ್ಟು ಹೆಲ್ಪ್ ಮಾಡೋದ್ ಬಿಟ್ಟು ಖಾಲಿ ಕುತ್ಕೊಂಡು ಫೋನ್ ನೋಡಿ ನಗಾಕತ್ತಿಯಲ್ಲ ನೀನು.
ಸ್ಟಾರ್ಟ್ ಆತಾ ನಿಮ್ದು? ಒಂದ್ ಸ್ವಲ್ಪ ನಾ ನಕ್ಕೊಂತ ಕುಂದ್ರಂಗಿಲ್ಲ ನೋಡು, ಅದನ್ನ ನೋಡಿರ್ ಸಾಕು ನಿಮಗೆ ಮನ್ಯಾಗ ಮಂದಿಗೆಲ್ಲರಿಗೂ ಸಂಕಟಕ್ಕೆ ಹೊಟ್ಯಾಗ. ಹಾ, ಬೈಯಾಕ ಬಂದ ಬಿಡ್ತೀರಿ ನನಗೆ. ಇರುದ ಒಂದ್ ಸಂಡೇ, ಸಿಗುದ ಒಂದ್ ಸಂಡೇ, ರೆಸ್ಟ್ ಮಾಡಕ್ಕೂ ಬಿಡುದಿಲ್ಲ, ನೆಮ್ಮದಿಯಿಂದ ಇರಾಕು ಬಿಡುದಿಲ್ಲ. ಕೆಲಸ ಮಾಡ್, ಕೆಲಸ ಮಾಡ್, ಕೆಲಸ ಮಾಡ. ಅಲ್ಲ, ವೀಕ್ ಫುಲ್ ಅಲ್ಲಿ ಕೆಲಸ ಮಾಡಿ ಬಂದಿರ್ತೇನೆ, ಸಿಗುದ ಒಂದ್ ಸಂಡೇ ಸಿಗ್ತೈತೆ ನನಗ. ಅದನ್ನೂ ಒಂದ್ ಸ್ವಲ್ಪ ನೆಮ್ಮದಿಯಿಂದ ಕುತ್ಕೊಂಡು ಫೋನ್ ನೋಡ್ಕೊಂತ ರೆಸ್ಟ್ ಮಾಡಕ್ ಬಿಡುದಿಲ್ಲ ನೋಡು, ಕೆಲಸ ಮಾಡಂತ ಹೇಳತ್ತಿರಲ್ಲ ನನಗ.
ಅಲ್ಲ, ನೀ ಇರುದ ಮನ್ಯಾಗ ಒಂದ್ ದಿನ ಇರ್ತಿ, ಒಂದ್ ದಿನಾನು ಸ್ವಲ್ಪ ಹೆಲ್ಪ್ ಮಾಡಕ್ ಬರುದಿಲ್ಲ ಅವ್ರಿಗೆ? ಪಾಪ ಅವ್ರ ವಾರ ಪೂರ್ತಿ ಅವ್ರ ಮಾಡ್ತಾರ. ಆ ಮುಂಜಾನೆ ಡಬ್ಬಿ ಕಟ್ತಾರು, ಮಧ್ಯಾಹ್ನ ಊಟಕ್ಕೆ ಮಾಡ್ತಾರು, ರಾತ್ರಿ ಊಟಕ್ಕೂ ಅವ್ರ ಮಾಡ್ತಾರು, ಎಲ್ಲ ಅರ್ಬಿ ಒಗಿದು, ಬಾಂಡೆ ತಿಕ್ಕುದು, ಕಸ ಹೊಡಿದು, ಮನಿ ಇದನ್ ಮಾಡುದು, ಎಲ್ಲಾ ಕೆಲಸನೂ ಅವ್ರ ಮಾಡ್ತಾರೆ. ನಿನಗೆ ಒಂದ್ ಏನಾರ ಹಚ್ತಾರ ಅವ್ರ? ಕೆಲ್ಸಕ್ಕೆ ಹೋಗಿ ಬರ್ತಿ, ರೆಸ್ಟ್ ಮಾಡ್ತಿ, ಕೆಲ್ಸಕ್ಕೆ ಹೋಗಿ ಬರ್ತಿ, ರೆಸ್ಟ್ ಮಾಡ್ತಿ. ನೀ ಕೆಲ್ಸಕ್ಕೆ ಹೊಂಟಾಗಿಂದ ಏನು ಹೇಳಿಲ್ಲ ಅವ್ರು ನಿನ್ನ ಕೆಲಸ. ಸಂಡೇ ಒಂದಿನ ಮನ್ಯಾಗ ಇರ್ತಿ, ಹೋಗಿ ಸ್ವಲ್ಪ ಹೆಲ್ಪ್ ಮಾಡೋದವ್ರಿಗೆ ಅವ್ರಿಗೆ ಏನ್ ಅನ್ಸುದಿಲ್ಲ? ಹಾ, ನಿನಗರ ಗೊತ್ತಾಗುದಿಲ್ಲ? ವಾರ ಪೂರ್ತಿ ಅವ್ರ ಕೆಲಸ ಮಾಡ್ತಿರ್ತಾರೆ. ನೀ ಹೋಗೇನ್ ಜಾಸ್ತಿ ಮಾಡೋದ್ ಬೇಡ, ಸ್ವಲ್ಪ ಎದಕರ ಅಡ್ಗಿ ಮಾಡಕರ ಎದಕರ ಸ್ವಲ್ಪ ಹೆಲ್ಪ್ ಮಾಡೋದ್ ಬೇಡ? ನೀನು ಇಲ್ಲಿ ಕುತ್ಕೊಂಡು ಖಾಲಿ ಪುಕ್ಕಟಿ ಫೋನ್ ನೋಡಕತ್ತಿ ನೀನು.
ಅಂದ್ರ ಆಫೀಸಿಗೆ ನಾ ಏನ್ ಮಜಾ ಮಾಡಕ್ ಹೋಕೇನ? ಅಲ್ಲಿ ಕೆಲಸ ಇರ್ತೈತಿ, ಅಲ್ಲಿ ಕೆಲಸ ಮಾಡಿ ಬಂದ ನನಗ ಬ್ಯಾಸರ ಆಗಿರ್ತೈತಿ. ಒಂದ್ ಸ್ವಲ್ಪ ಇವತ್ತೊಂದಿನ ರೆಸ್ಟ್ ಸಿಕ್ಕೈತಿ, ಕುಂತ್ರೆ ನಿಮಗ ಎಷ್ಟು ಸಂಕಟ ಆಗತೈತಲ್ಲ.
ಮನ್ಯಾಗಿಂದ ಏನ್ ದೊಡ್ಡ ಮಹಾ ಕೆಲಸ ಮಾಡ್ತಾರಲ್ಲ ಅವ್ರು, ಅವ್ರಿಗೆ ರೂಢಿ ಐತಿ. ಅಕ್ಕಗೇನ ಮಾಡಿ ಮಾಡಿ ರೂಢಿ ಐತೈತಿ. ಅದ ಕೆಲಸ ಮತ್ತೇನ್ ಬೇರೆ ಏನಾರ ಮಾಡ್ತಾರ ಅವ್ರು? ಮನಿ ಕೆಲಸನ ಹೌದಿಲ್ಲ, ಮಾಡ್ತಾಳ ಬಿಡು. ಅವ್ರಿಗಿಲ್ಲದ ನಿನಗೆ ಎಷ್ಟು ಕಾಳಜಿ ಬಂದೈತಲ್ಲ ಅವ್ರ ಮೇಲೆ. ಏನದ ಒಂದಿಟ್ಟು ಅಡಿಗೆ ಮಾಡುದು, ಮಾಡಿದ್ದ ಮಾಡುದು, ಅನ್ನ ಮಾಡು, ಸಾರ್ ಮಾಡು, ರೊಟ್ಟಿ ಮಾಡು, ಪಲ್ಯ ಮಾಡು. ಮತ್ತೇನ್ ಬೇರೆ ವೆರೈಟಿ ಮಾಡ್ತಾರನ? ಏನಿಲ್ಲ, ಅದ ಅಡಿಗೆ, ಅದ ಬಾಂಡೆ, ಅದ ಕಸ. ಅವ್ರಿಗೆಲ್ಲ ರೂಢಿ ಐತಲ್, ಮಾಡ್ತಾರ. ಪಾಪ ನನ್ನ ಹೆಂಡತಿ ವೀಕ್ ಫುಲ್ ಆಫೀಸ್ಗೆ ಹೋಗಿ ಬರ್ತಾಳ, ಇವತ್ತೊಂದಿನ ರೆಸ್ಟ್ ತಗೋಲೇನು ಕನ್ಸರ್ನ್ ಇಲ್ಲ ನಿಮಗೆ. ಅವ್ರ ಮೇಲೆ ಜಾಸ್ತಿ ಕಾಳಜಿ ನಿಮಗೆ ನನ್ಕಿಂತ. ಕಟ್ಕೊಂಡು ಹೆಂಡತಿಗೆ ಏನ್ ಬೇಕಾದಾದ್ರೂ ನಡಿತೈತಿ. ಒಟ್ಟು ನಿಮಗೆ ಅತ್ತಿಗೆ ಅವ್ವ ಅವ್ರಿಗೇನು ಆಗಕ್ ಹೋಗ್ಬಾರ್ದು. ನಿಮ್ಮ ವೈನಿಗೆ ನಿಮ್ಮ ಅವ್ಗ ಏನಾರ ಸ್ವಲ್ಪ ಕಷ್ಟ ಆದ್ರೆ ಬರ್ತೈತಿ ನಿಮಗೆ.
ನಾ ಹೇಳಾಕತ್ತಿರೋದೇನ್ ನಿನಗ? ನಾ ನಿನಗೆ ಫುಲ್ ಡೇ ಕೆಲಸ ಮಾಡಂತಂದಿಲ್ಲ. ಹೋಗಿ ಒಂದ್ ಸ್ವಲ್ಪ ಹೆಲ್ಪ್ ಮಾಡು ಅಡ್ಗಿ ಮಾಡೋದ್ರಾಗರ, ಎದ್ರಾಗರ ಬಾಂಡೆ ತಿಕ್ಕುದ್ರಾಗರ, ಒಗ್ಯಾನುಗಿದ್ರಾಗರ, ಎದ್ರಾಗರ ಸ್ವಲ್ಪ ಹೆಲ್ಪ್ ಮಾಡಿ ಬಂದು ಆಮೇಲೆ ಕುಂದ್ರಬೋದಲ್ಲ. ನಿನಗೇನು ಫುಲ್ ಡೇ ನಿನಗೆ ಕೆಲಸ ಮಾಡಂದಿಲ್ಲ, ಸ್ವಲ್ಪ ಹೆಲ್ಪ್ ಮಾಡಂತ ಹೇಳಿ ಹೇಳಿ ನಾನು ಅಷ್ಟೇ. ಇಲ್ಲೇ ಖಾಲಿ ಕುತ್ಕೊಂಡ ಫೋನ್ ನೋಡಿ ನಗಾಕತ್ತೀನಿ ನೀನು. ಅದೇ ಟೈಮ್ನಾಗ ಹೋಗಿ ಹೆಲ್ಪ್ ಮಾಡಿದ್ರೆ ಎಷ್ಟೋ ಬೇಕಷ್ಟು ಹೆಲ್ಪ್ ಆಕೈತಿಲ್ಲ ಅವ್ರಿಗೆ. ಅವ್ರಿಗೂ ಏನು ಅನಿಸ್ತತಿ, ಮನ್ಯಾಗಿದ್ದಾಗ ಹೆಲ್ಪ್ ಮಾಡ್ತಾಳೆ ಬಿಡ ಪಾಪಕಿನು ಅಂತೇಳಿ ಅವ್ರಿಗೂ ಅನ್ಸುದಿಲ್ಲ. ಈಗ ನೀ ಇಲ್ಲಿ ಖಾಲಿ ಕುತ್ಕೊಂಡು ಫೋನ್ ನೋಡಿ ಹಿಂದಾಗಡೆ ಊಟಕ್ಕಷ್ಟ ಹೋದ್ರೆ ಅವ್ರಿಗೆ ಹೆಂಗ ಅನಿಸ್ತತಿ, ನಾವ ಮಾಡ್ಬೇಕೆಲ್ಲಾನು ಅಂತ ಅನ್ಸುದಿಲ್ಲ ಅವ್ರಿಗೆ.
ಈಗೇನು ಈ ಮಾತು ಅವ್ರು ಹೇಳ್ ಕಳ್ಸಿದ್ರ ನಿಮಗ? ಏನ್ ನೀವು ಹೇಳಾಕತ್ತೀರೋ ಅವ್ರಾಗೆ ಹೇಳ್ ಕಳ್ಸಿದ್ರು?
ಅವ್ರು ಎದಕ್ಕೆ ಹೇಳ್ ಕಳಿಸ್ತಾರ? ಅವ್ರು ಏನ್ ಅಂದಿಲ್ಲ ನಿನಗ, ಅವ್ರು ನಿನ್ ವಿಷಯ ತೆಗ್ದೂ ಇಲ್ಲ, ನಾ ಹೇಳಾಕತ್ತೆ ನಿನಗ.
ಗೊತ್ತೈತಲ್ರಿ ನನಗ, ಯಾರು ಏನಂತಾರ ಅಂತ ಹೇಳಿ ಎಲ್ಲ ಗೊತ್ತಿರ್ತೈತಿ. ಪಿನ್ ಚುಚ್ಚು ಹಂಗ್ ಚುಚ್ಚಿ ಕಳಿಸಿ ಸುಮ್ಮನೆ ಇರ್ತಾರ. ನನಗೇನು ಗೊತ್ತಾಗುದಿಲ್ಲ ಅಂತ ಮಾಡಿರಿ, ನನಗೂ ಎಲ್ಲ ಗೊತ್ತಾಕೈತಿ, ಅರ್ಥ ಆಕೈತಿ ನನಗೂ ಎಲ್ಲ.
ನೋಡ, ಏನಾರ ಒಂದ್ ಹೇಳಿರ ಏನಾರ ಅರ್ಥ ಮಾಡ್ಕೋತಿ, ನಿನಗೆಲ್ಲ ಅರ್ಥ ಆಕೈತಿ. ಇದು ಮನ್ಯಾಗಿದ್ದಾಗ ಕೆಲಸ ಮಾಡ್ಬೇಕು ಅನ್ನೋದು ಮಾತ್ರ ಅರ್ಥ ಆಗುದಿಲ್ಲ ನಿನಗ. ನೋಡು, ಹೇಳುವಂತ ಹೇಳಿ ನಾನು ನಿನಗ್ ಬಿಟ್ಟಿದ್ದು ಅರ್ಥ ಮಾಡ್ಕೋದು ಬಿಡುದು. ಅರ್ಥ ಮಾಡ್ಕೊಂಡ್ರೆ ಎಲ್ಲಾರು ಕೂಡಿ ಚಂದಾಗೆ ಇರ್ಬೋದು. ನೀ ಏನ್ ಅರ್ಥ ಮಾಡ್ಕೋಕ ತಯಾರಿಲ್ಲ, ಏನ್ ಮಾಡುದು ನಿನಗೆ? ಏನ್ ಹೇಳಿರ ಏನ್ ಉಪಯೋಗ ಐತಿ?
ಹೌದು, ನನಗೆ ಅದನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿನೇ ಇಲ್ಲ. ನಾವು ಬಕ್ಕಿ ದಡ್ಡದೇನಿ, ಯೂಸ್ಲೆಸ್ ನಾನು, ನನಗೇನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲ ಆತಾ.
ನೋಡ, ನಾ ಏನಾರ ಹೇಳಿರ ಏನಾರ ಒಂದಂತಿ, ನಿನಗೇನ್ ಹೇಳ್ಬೇಕು ಅನ್ನೋದು ಅರ್ಥ ಆಗವಲ್ ನನಗ. ನಾ ಏನಾರ ಒಂದ್ ಹೇಳಿರ್ ಸಾಕ, ಎದಕ್ಕರ ಲಿಂಕ್ ಮಾಡಿ ಏನಾರ ಮಾಡಿ ಹಿಂಗೆಲ್ಲ ಮಾತಾಡ್ತಿ. ಏನ್ ಮಾಡ್ತೀಯೋ ಏನ್ ಬಿಡ್ತೀಯೋ ನಿನಗ ಬಿಟ್ಟಿದ್ದೆ, ನನಗಂತೂ ಸಾಕ್ ಸಾಕಾಗಿ ಹೋಗೈತಿ.
ನೋಡಿ ಇವ್ರನ್ನ ಇರುದ ಒಂದ್ ಸಂಡೇ ನನಗೆ ವೀಕ್ ಒಳಗ ಒಂದಿನ ಇರ್ತೈತಿ ನನ್ನ ಹೆಂಡತಿ ರೆಸ್ಟ್ ಮಾಡ್ಲ ಅನ್ನೋದು ಇಲ್ಲಿ ಇವ್ರ ತಲ್ಯಾಗ. ಇವತ್ತು ನಾ ಕೆಲಸ ಮಾಡ್ಬೇಕಾಗೈತಿ ಇವ್ರಿಗೆ. ಅಡಿಗೆ ಮಾಡೋದು, ಬಾಂಡೆ ತಿಕ್ಕೋದು, ಕಸ ಹೊಡಿದು, ಅದನ್ನೆಲ್ಲ ಮಾಡ್ಬೇಕಾಗೈತಿ ನಾನು. ಒಂದಿನ ಸಂಡೇ ಇರ್ತೈತಿ, ನೆಮ್ಮದಿಯಿಂದ ಇವ್ರು ನಂದ್ರೆ ಇರಾಕ ಬಿಡುದಿಲ್ಲ ನೋಡು. ಹೇಳಿ ಕಳ್ಸಿರ್ತಾರೆ ಇವ್ರಿಗೆ. ಆಕೆದಾಳಲ್ಲ ಸೌಜನ್ಯ ಸೋಗ್ಲಾಡಿ, ಆಕಿ ಅವ್ರವ್ವ ಕುಡಿ ಪಿನ್ ಪಿನ್ ಇಟ್ಟು ಕಳ್ಸಿರ್ತಾರೆ. ನೋಡ್ ನಿನ್ ಹೆಂಡತಿ ಏನು ಕೆಲಸನ ಮಾಡುವಳು, ರೂಮ್ನ್ಯಾಗ ಕುತ್ಕೊಂಡು ರೆಸ್ಟ್ ಮಾಡಕತ್ತಾಳು ಅಂತೇಳಿ. ಅದಕ್ಕೆ ಬಂದಾರ ಇವ್ರು ನನಗೆ ಹೇಳಾಕೀಗ. ಇದೆಲ್ಲ ಹಿಂಗಾದ್ರೆ ಹೊಂದುದಿಲ್ಲ. ಇದೆ ಇದ ಮನ್ಯಾಗಿದ್ನಿ ಅಂದ್ರೆ ಸಂಡೇ ಕೊಮ್ಮೆ ಬರೀ ಇದೇ ಇರ್ತೈತಿ. ಒಂದಿನ ರೆಸ್ಟ್ ಮಾಡ್ತೇನೆ ಅಂದ್ರೆ ಬಿಡಂಗಿಲ್ಲ ಇವ್ರು, ಬರೀ ಇವ್ರು ಕೂಡ ಜಗಳನ ಮಾಡೋದಕ್ಕೈತಿ. ಹಿಂಗೆಲ್ಲ ಮಾಡಿದ್ರೆ ಆಗುದಿಲ್ಲ, ಇದೆ ನೆಮ್ಮದಿ ಅನ್ನೋದು ಹೊಕ್ಕೈತಿ ನಂದು. ಬೇರೆ ಮನಿ ಮಾಡಬೇಕಾ ಹೆಂಗಾರ ಮಾಡಿ ಸಪ್ರೇಟ್ ಮನಿ ಮಾಡಿದ್ರೆ ನಮ್ದಿಬ್ಬರದ ಕೆಲಸ ಎಷ್ಟೊತ್ತು ಬಡ ಬಡ ಮಾಡ್ಕೊಂಡು ಆರಾಮ್ ಬಿಂದಾಸಾಗಿರ್ಬೋದು, ಆರಾಮ್ ರೆಸ್ಟ್ ಮಾಡ್ಬೋದು. ಅವಾಗ ಇವ್ರು ಕಿವಿ ಚುಚ್ಚಾರು ಇರುದಿಲ್ಲ, ಏನಿಲ್ಲ. ನಾ ಹೇಳ್ದಂಗೆ ಕೇಳ್ಕೊಂಡು ಆರಾಮ್ ಇರ್ತೇವೆ ಇಬ್ರು ಗಂಡ ಹೆಂಡತಿ. ಏನಾರ ಪ್ಲಾನ್ ಮಾಡಿ ಬೇರೆ ಮನಿ ಮಾಡಬೇಕ. ಮಾಡ್ತೇನೆ ಮಾಡ್ತೇನೆ, ನಾಳೆ ಆಫೀಸ್ಗೆ ಹೋಗ್ತೇನೆಲ್ಲ, ಹೇಳ್ತೇನೆ ನಮ್ಮ ಆಫೀಸ್ನವ್ರಿಗೆ. ಒಂದು ಸ್ವಲ್ಪ ಎಲ್ಲರ ಮನಿ ಇದ್ರು ನೋಡ್ರಿ ನಿಯರ್ ಆಗುವಂಗೆ ಆಫೀಸಿಗೆ ಅಂತೇಳಿ. ಅಲ್ಲೇ ಎಲ್ಲರ ನೋಡಿ ಮನಿ ಹುಡ್ಕಾಕ ಚಲೋ ಮಾಡಿದ್ರಿ ಈಗ ಸಿಗ್ತೈತಿ, ಒಂದು ವಾರದಾಗ ಅಂದ್ರೆ ಸಿಗ್ತೈತಿ, ಆಮೇಲೆ ಶಿಫ್ಟ್ ಆಗಕ್ಕೆ ಬರ್ತೈತಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.